Uh, hi, my dear friends. Uh, welcome to Learn All in One Commerce with Muralidhar Shastri. Uh, today we are discussing the last topic of uh, uh, fundament uh, partnership fundamentals uh, chapter. Uh, that is what uh, guarantee of a profit to a partner. It means it the meaning says that the, sometimes a partner admitted into the firm with a guarantee. So partner ಏನಾಗ್ತಾನೆ ಅಂತ ಹೇಳಂದ್ರೆ with guarantee he will enter into the company. Company ಒಳಗಡೆ ಬರಬೇಕು ಅಂತ ಹೇಳಂತಂದ್ರೆ, ಪಾರ್ಟ್ನರ್ ಆಗಿ ಬರ್ಬೇಕಂದ್ರೆ ವಿತ್ ಗ್ಯಾರಂಟಿ ಏನ್ ಮಾಡ್ತಾನೆ ಅವನು ಬರ್ತಾನೆ ಅಂತ ಹೇಳಿ. Of a certain minimum amount of profits. ನೋಡಿಪ್ಪ, ನೀವು ನನ್ಗೆ ಇಷ್ಟು ಪ್ರಾಫಿಟ್ ಕೊಟ್ರೆ I will enter into that business ಅಂತ ಹೇಳ್ತಾನೆ. Such guarantee may be given by all the old partners. ಎಲ್ಲ ಓಲ್ಡ್ ಪಾರ್ಟ್ನರ್ಸ್ಗಳು ಏನಾಗಿರ್ತಾರಪ್ಪ ಅಂತ ಹೇಳಂದ್ರೆ ಅವರೆಲ್ಲರೂ ಕೂಡ ಏನ್ ಕೊಡ್ತಾರೆ, yes we will assure that we will give the some some of the amount to you as an a profit, it ಈ it will be a fixed ಅಂತ ಹೇಳಿ ಇರುತ್ತೆ. ಅದೇನಾಗಿರುತ್ತೆ ಅಂತ ಹೇಳಿದ್ರೆ ಅದು ಗ್ಯಾರಂಟಿ. ಗ್ಯಾರಂಟಿ ಅಂದ್ರೆ ಫಿಕ್ಸ್ ಆಗಿ ಇದ್ದೇ ಇರುತ್ತೆ ಅಂತ ಹೇಳಿ ಅರ್ಥ. ಸೊ ಇದು ಇರುತ್ತೆ ಅಂತ ಹೇಳಿ. Such guarantee may be given by all the old partners in a certain ratio. ಇವ್ರಿಗೂ ಕೂಡ ಏನ್ ಕೊಡ್ತಾರಪ್ಪ ಅಂದ್ರೆ ಒಂದು ರೇಷಿಯೋ ಕೊಡ್ತಾರೆ. By all ratio or any of them old partners individually to the new partners. Start the problem. The problem is as follows. Anu, Suma and Sana. Okay, ಮೂರು ಜನ ಇದ್ದಾರೆ. ಅನು, ಸುಮಾ ಮತ್ತು Sana are in the partnership sharing profits profits in the ratio of an three is to two is to one. So ಅದೇ ರೀತಿಯಾಗಿ Sana's share in a profit has been guaranteed by Anu and Suma to be minimum sum of rupees eight thousand. Oh, problem ಅಲ್ಲಿ ಕೂಡ ಎಂಟು ಸಾವಿರ ರೂಪಾಯಿನೇ ಇದೆ ನೋಡಿ. Profits for the year ended thirty first March two thousand twenty five was rupees thirty six thousand. So profit ಎಷ್ಟಿದೆ ಅಂತ ಹೇಳಿದ್ರೆ thirty six thousand rupees profit ಇದೆ. Divide the profit among to the partners. Simple problem. ಏನು ಮಾಡಬೇಕು, ಈ ಪಾರ್ಟ್ನರನ್ನು ಎಲ್ಲರಿಗೂ ಕೂಡ ಹಂಚಿಕೆ ಮಾಡಿ ಅಂತ ಹೇಳಿ. ಹೊಸ ಪಾರ್ಟ್ನರ್ಗೆ ಎಷ್ಟು ಕೊಡ್ತಾ ಇದ್ದಾರೆ, ಏಟ್ ತೌಸಂಡ್ ರುಪೀಸ್ ಕೊಡ್ತಾ ಇದ್ದಾರೆ. Let us we will go for the solution. ನಾವು ಇವಾಗ ಸೊಲ್ಯೂಷನ್. ಸೊ ನಾವು ಫಸ್ಟ್ಗೆ ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು ಪ್ರಾಬ್ಲಮ್ಮು ಅಂತ ಹೇಳಿದ್ರೆ ಕ್ರೆಡಿಟ್ ಸೈಡಿಂದನೇ ಸ್ಟಾರ್ಟ್ ಮಾಡಬೇಕು. ಕ್ರೆಡಿಟ್ ಸೈಡಲ್ಲಿ ಏನು ಬರಿಬೇಕು ಅಂತ ಹೇಳಂತಂದರೆ the profit and loss account ನಮಗೆ ಪ್ರಾಫಿಟ್ ಕೊಟ್ಟಿದ್ದಾನೆ, ಹೌದಾ? ಪ್ರಾಫಿಟ್ ಆ್ಯಂಡ್ ಲಾಸ್ ಅಕೌಂಟ್ ಏನು ಕೊಟ್ಟಿದ್ದಾನೆ, ಪ್ರಾಫಿಟ್ ಕೊಟ್ಟಿದ್ದಾನೆ, ಅದು ನೆಟ್ ಪ್ರಾಫಿಟ್. ಎಷ್ಟು ಪ್ರಾಫಿಟ್ ಕೊಟ್ಟಿದ್ದಾನಪ್ಪ ಅಂತ ಹೇಳಂದರೆ has been given the thirty six thousand. ಅಷ್ಟು ಕೊಟ್ಟಿದ್ದಾನೆ, ತರ್ಟಿ ಸಿಕ್ಸ್ ತೌಸಂಡ್ ಅಂತಕ್ಕಂಥದ್ದು ಇದು ಪ್ರಾಫಿಟ್. ಸೊ ಈ ಪ್ರಾಫಿಟ್ ತರ್ಟಿ ಸಿಕ್ಸ್ ತೌಸಂಡ್ ಬಂತಂದರೆ ಇಲ್ಲಿ ಒಂದೇ ಅಮೌಂಟ್ ಇರ್ತದೆ, ಇದು ಬಿಟ್ಟರೆ ಮತ್ತೆ ಇನ್ಯಾವುದು ಕೂಡ ಇರಲ್ಲ, ಹೌದಾ? Thirty six thousand.
ನಾನು ಪ್ರತಿ ಸಾರಿ ಪ್ರತಿ ಪ್ರಾಬ್ಲಮಲ್ಲೂ ಹೇಳ್ತಾ ಇದ್ದೀನಿ, when you are preparing the problem, first you need to write the headings and also need to put the debit and credit. Year ended ಯಾವುದಿರುತ್ತೆ ಅದನ್ನೆಲ್ಲದನ್ನು ಕೂಡ ಹಾಕ್ಬಿಟ್ಟು ನಾವೇನು ಮಾಡಬೇಕು, ಪ್ರಾಬ್ಲಮನ್ನು ಸ್ಟಾರ್ಟ್ ಮಾಡಬೇಕು. ಸೊ ನಿಮಗೆಲ್ಲರಿಗೂ ಕೂಡ ಏನೂ ಪ್ರಾಬ್ಲಮ್ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ ಇದರಲ್ಲಿ. ಸೊ ಇವಾಗ profit and loss account thirty six thousand ಆಯಿತು. ನೆಕ್ಸ್ಟ್ ಬಂದುಬಿಟ್ಟು the profit transferred to Anu's capital ಅಂತಕ್ಕಂಥದ್ದು. ಅನು ಅಂತವಳು ಇದ್ದಲ್ಲ, ಅವಳ ಪ್ರಾಬ್ಲಮ್, ಅವಳಿಗೆ ಎಷ್ಟಪ್ಪ ಎಷ್ಟು ಟ್ರಾನ್ಸ್ಫರ್ ಮಾಡಬೇಕು ಅಂತ ಹೇಳಂತಂದರೆ, ಸೊ ಅನುಗೆ ಟ್ರಾನ್ಸ್ಫರ್ ಮಾಡಬೇಕಾಗಿರ್ತಕ್ಕಂಥ ಅಮೌಂಟನ್ನು ನಾವು ರೇಷಿಯೋಗಳನ್ನು ಮಾಡ್ಕೊಂಡಾಗ ಅವ್ರಿಗೆ ರೇಷಿಯೋ ಕೊಟ್ಟಿದ್ದಾರೆ. He has been given the ratio. ಆ ರೇಷಿಯೋ ಪ್ರಕಾರ ಏನು ಮಾಡಬೇಕು, ನಾವು ಮೂವ್ ಆನ್ ಆಗೋಣ. ನೋಡಿ, ರೇಷಿಯೋ ಎಷ್ಟು ಕೊಟ್ಟಿದ್ದಾರೆ ಅಂತ ಹೇಳಂದರೆ ಪ್ರಾಬ್ಲಮಲ್ಲಿ, ಸೊ ಪ್ರಾಬ್ಲಮಲ್ಲಿ ಕೊಟ್ಟಿರ್ತಕ್ಕಂತಹ ರೇಷಿಯೋ ಎಷ್ಟಿದೆ ಹೇಳ್ತೀರಾ? Three is to three is to two is to one. ಎಷ್ಟಾಯಿತು? ಸಿಕ್ಸ್. ಸೊ ಹಾಗಿದ್ರೆ ನಾವೇನು ಮಾಡಬೇಕು, ತ್ರೀ ಬೈ ಸಿಕ್ಸ್, ಅದೇ ರೀತಿಯಾಗಿ ಟೂ ಬೈ ಸಿಕ್ಸ್, ಅದೇ ರೀತಿಯಾಗಿ ಒನ್ ಬೈ ಸಿಕ್ಸ್, ಇವು ಮೂರು ರೇಷಿಯೋಗಳನ್ನು ಮಾಡ್ಕೋಬೇಕು. ಮಾಡ್ಕೊಳ್ಳೋಣ, ಹೌದಾ? ಮೂರು ರೇಷಿಯೋಗಳನ್ನು ಮಾಡ್ಕೊಂಡ್ವಿ. ನೆಕ್ಸ್ಟ್ ಏನು ಮಾಡಬೇಕು, ಅಮೌಂಟನ್ನು ಶೇರ್ ಮಾಡಬೇಕು. ಸೊ ಅದೇ ರೀತಿಯಾಗಿ thirty six thousand into three by six ಮಾಡೋಣ, thirty six thousand into two by six ಮಾಡೋಣ, thirty six thousand into one by six ಮಾಡೋಣ. ನಾನು ಜನರಲಾಗಿ ಹೇಳ್ತಾ ಇರೋದು ಪ್ರಾಬ್ಲಮು. ನೆಕ್ಸ್ಟ್ ನಾನು ಈ ಕಡೆ ತೊಗೊಂಡು ಬಂದು ಹೇಳ್ತೀನಿ ಹೇಗೆ ಮಾಡಬೇಕು ಅಂತ ಹೇಳಿ. ಸೊ ನಾನು ಇವಾಗ ರೇಷಿಯೋ ಮಾಡಿದ್ರೆ ಇದು ಎಷ್ಟು ಬರುತ್ತೆ? ಏಯ್ಟೀನ್ ತೌಸಂಡ್ ಬಂತು. ಇದು ಎಷ್ಟು ಬಂತು? ಟ್ವೆಲ್ ತೌಸಂಡ್ ಬಂತು. ಇದೆಷ್ಟು ಬಂತು? ಸಿಕ್ಸ್ ತೌಸಂಡ್ ಬಂತು. ಸೊ ನೋಡಿರಿ, eighteen plus two twenty thirty thirty six thousand ಆಯಿತು ಅಂತ ಹೇಳಂತಂದರೆ ಏಯ್ಟೀನ್ ಪ್ಲಸ್ ಟು ಟ್ವೆಂಟಿ ಮಾಡಿದ್ರೆ ಅಲ್ಲಿಗೆ ತರ್ಟಿ, ಒಂದು thirty six thousand. Thirty six thousand rupees ಬಂದಿರತಕ್ಕಂತಹ total ಪ್ರಾಫಿಟ್ಗೆ ಏನಾಯಿತು, ಇಲ್ಲಿ ಈಕ್ವಲ್ ಆಯಿತು. ತರ್ಟಿ ಸಿಕ್ಸ್ ತೌಸಂಡ್ ಏನಾಯಿತು, ಇರ್ತಕ್ಕಂತಹ ಪ್ರಾಫಿಟ್ಗೆ ಏನಾಯಿತು, ಈಕ್ವಲ್ ಆಯಿತು. ಆದರೆ ಸನಾ ಅಂತ ಅಂತವಳು, ಹೌದಾ, ಸನಾ ಇದ್ದಾಳಲ್ಲ, ಈ ಸನಾಗೆ ಏನಪ್ಪ ಅಂತ ಅಂತ ಹೇಳಿದ್ರೆ, they have made the guarantee of an eight thousand rupees profit. ನಾವು ಎಷ್ಟು ಕೊಡ್ತೀವಿ ನಿಮಗೆ ಪ್ರಾಫಿಟು, ಎಂಟು ಸಾವಿರ ರೂಪಾಯಿ ಪ್ರಾಫಿಟ್ ಕೊಡ್ತೀವಿ ಅಂತ ಹೇಳಿದರು. ಸೊ ಹಾಗಿದ್ರೆ ಇವಾಗ ಇವ್ರೇನು ಮಾಡಬೇಕು, ತಮ್ಮ ರೇಷಿಯೋಗಳ ಪ್ರಕಾರ ಏನು ಮಾಡಬೇಕು, ಅಮೌಂಟನ್ನು ಕೊಡಬೇಕು. ಇದು ಇವಾಗ ಏನಾಯಿತು, ಎಂಟು ಸಾವಿರ ರೂಪಾಯಿ ಕೊಡಬೇಕು ಅಂತಂದರೆ ಇವಾಗ ಕೊಟ್ಟಿರೋದು ಎಷ್ಟು ಅಮೌಂಟು, ಇವಾಗ ಕೊಟ್ಟಿರೋ ಅಮೌಂಟ್ ಎಷ್ಟು, ಸಿಕ್ಸ್ ತೌಸಂಡ್. ಇವಾಗ ಕೊಟ್ಟಿರೋ ಅಮೌಂಟು ಸಿಕ್ಸ್ ತೌಸಂಡ್. ನೋಡಿ ಪ್ರಾಬ್ಲಮಲ್ಲಿ ನಾವು ಇವಾಗ ಇದನ್ನು ನೋಡ್ಬಿಡೋಣ. ಪ್ರಾಬ್ಲಮಲ್ಲಿ ನೋಡಿದ್ರೆ ಇದು ತುಂಬ ಈಸಿ ಆಗಿಬಿಡುತ್ತೆ, ಈಸಿಯಾಗಿ ಅರ್ಥ ಆಗ್ಬಿಡುತ್ತೆ. ಅನೂಸ್ ಕ್ಯಾಪಿಟಲ್, ಅನೂಸ್ ಕ್ಯಾಪಿಟಲ್ ಪ್ರಕಾರ ಏನು ಮಾಡಿದೆ, thirty six thousand into three by six ಮಾಡಿಕೊಂಡೆ ಏಯ್ಟೀನ್ ತೌಸಂಡ್ ಬಂತು. ಇದನ್ನು ನಾನು ಹಂಚಿದೆ. ಇದನ್ನು ಪ್ರಾಬ್ಲಮ್ ಮಾಡಬೇಕಾದ್ರೆ ಇದೇ ರೀತಿ ಬರೆದಿಟ್ಕೊಂಡು ಖಾಲಿ ಬಿಟ್ಬಿಡ್ಬೇಕು. ಬರೆದಿಟ್ಕೊಂಡು ಏನು ಮಾಡಬೇಕು, ಖಾಲಿ ಬಿಟ್ಬಿಡ್ಬೇಕು. ಶೇರ್ ಡೆಫಿಷಿಯನ್ಸಿನ ಲೆಸ್ ಲೆಸ್ ಶೇರ್ ಡೆಫಿಷಿಯನ್ಸಿ. ಅದೇ ರೀತಿಯಾಗಿ ಸ Suma Suma capital thirty six thousand ಮಾಡಿದ್ರೆ ನಮಗೆ ಟ್ವೆಲ್ ತೌಸಂಡ್ ಬಂತು. ಇಲ್ಲಿ ಆಲ್ರೆಡಿ ನಾವು ಮಾಡಿದ್ದಿದೆ. ಓಕೆ, ಸೊ ಅದೇ ರೀತಿಯಾಗಿ ಅದನ್ನು ಲೆಸ್ ಡೆಫಿಷಿಯನ್ಸಿ ಬರ್ಕೋಬೇಕು. ಸನಾಸ್ ಕ್ಯಾಪಿಟಲ್ ಅಂತಂತ ಹೇಳಿ, ಸನಾ ಕ್ಯಾಪಿಟಲ್ ಎಷ್ಟಿದೆ ಅಂತ ಹೇಳಿದ್ರೆ ತರ್ಟಿ ಸಿಕ್ಸ್ ತೌಸಂಡ್ ಅದನ್ನು ಏನು ಮಾಡ್ತಾಳೆ ಇವಳು ತರ್ಟಿ ಸಿಕ್ಸ್ ತೌಸಂಡ್ ಎಲ್ಲರಿಗೂ ಕೂಡ ಮೂರು ಜನನೂ ಹಂಚ್ಕೋಬೇಕಲ್ವ, ಒನ್ ಬೈ ಸಿಕ್ಸ್ ಆಗಿ ಇದು ಸಿಕ್ಸ್ ತೌಸಂಡ್ ಅಂತಕ್ಕಂಥದ್ದು ಇಲ್ಲಿ ಬಂತು. ಸೊ ಡೆಫಿಷಿಯನ್ಸಿ ಇದೆ ಇವಳಿಗೆ, because they have been make a ಅದೇನಂತಾರೆ guarantee ಕೊಟ್ಟಿದ್ರು. The get guarantee is to been paid it of an eight thousand rupees. Guarantee ಎಷ್ಟು ಕೊಡ್ತಿದ್ರು? ಎಂಟು ಸಾವಿರ ರೂಪಾಯಿನ ಕೊಡ್ತಿದ್ರು. ಆ ಎಂಟು ಸಾವಿರ ರೂಪಾಯಿನ ಕೊಡಬೇಕು ಅಂತ ಹೇಳಿದಾಗ ಇಲ್ಲಿ ಆರು ಸಾವಿರ ರೂಪಾಯಿ ಮಾತ್ರ ಕೊಟ್ಟಿದ್ದಾರೆ. ಸೊ ಆ ಡೆಫಿಷಿಯನ್ಸಿ ಅಮೌಂಟನ್ನು ಏನು ಮಾಡಬೇಕು? We need to been fill it the deficiency amount. So find that deficiency amount ತುಂಬಬೇಕು ಅಂತ ಹೇಳಂತಂತ ಹೇಳಂದಾಗ ಸೊ ರೇಷಿಯೋ ಏನಾಗುತ್ತೆ? ಚೇಂಜ್ ಆಗುತ್ತೆ. It is going to been change the ratio. So ratio ಹೆಂಗೆ ಚೇಂಜ್ ಆಗುತ್ತೆ ಅದನ್ನು ನಾನು ಮತ್ತೆ ಇಲ್ಲಿ ವರ್ಕಿಂಗ್ ನೋಟ್ ಮುಖಾಂತರ ನಿಮ್ಮೇನೇ ಮಾಡಿದ್ದೀನಿ, ನಿಮ್ಮೆಲ್ಲರಿಗೂ ಕೂಡ ತಿಳಿಸಿದ್ದೀನಿ. ಸೊ ವರ್ಕಿಂಗ್ ನೋಟ್ ಪ್ರಕಾರ ನಾವು ತಿಳಿಸಿದಾಗ ಈಗ ಏನು ಮಾಡಬೇಕು? ಇವರಿಬ್ಬರೇ ಕೊಡ್ತೀನಿ ಅಂತ ಹೇಳಿದ್ದಾರೆ ಅಮೌಂಟನ್ನು. ಓಕೆ, ಅನು ಮತ್ತು ಸುಮಾ ಇಬ್ಬರೇ ಕೊಡ್ತೀನಿ ಅಂತ ಹೇಳಿದ್ದಾರೆ ಡೆಫಿಷಿಯನ್ಸಿಲಿ. ಡೆಫಿಷಿಯನ್ಸಿಲಿ ಕೊಡ್ತೀನಿ ಅಂತ ಹೇಳಿದಾಗ ಇವರಿಬ್ಬರದ್ದು ರೇಷಿಯೋ ತೊಗೊಂಡ್ರೆ ತ್ರೀ is to two ಆಗುತ್ತೆ. ಇವೆರಡನ್ನ ಈಕ್ವಲ್ ಮಾಡಿದಾಗ ಫೈವ್ ಆಯ್ತು. ಸೊ ಹಾಗಿದ್ರೆ ಡೆಫಿಷಿಯನ್ಸಿ ಅಮೌಂಟ್ ಎಷ್ಟಿದೆ? ಎರಡು ಸಾವಿರ ರೂಪಾಯಿ. ನಮ್ಮೆಲ್ಲರಿಗೂ ಕೂಡ ತುಂಬ ಚೆನ್ನಾಗಿ ಗೊತ್ತು, ನಾನು ಇವಾಗ ಆಲ್ರೆಡಿ ನಿಮಗೆ ಹೇಳಿದ್ದೀನಿ. ಇಲ್ಲಿ ಡೆಫಿಷಿಯನ್ಸಿ ಅಮೌಂಟ್ ಎಷ್ಟಿದೆ? ಎರಡು ಸಾವಿರ ರೂಪಾಯಿ. ನೋಡಿ ಇಲ್ಲಿ ಕೂಡ ಲೆಕ್ಕ ಮಾಡಿಬಿಟ್ಟಿದ್ದೀನಿ ನಾನು ಡೆಫಿಷಿಯನ್ಸಿ, ಹೌದಾ? ಸನಾ ಪ್ರಾಫಿಟ್ ಶೇರಿಂಗ್ ರೇಷಿಯೋ ಎಷ್ಟಿದೆ? Thirty six thousand into one by six total ಮಾಡಿದ್ವಿ, ನಮಗೆ ಎಷ್ಟು ಬಂತು? ಸಿಕ್ಸ್ ತೌಸಂಡ್ ಬಂತು. ಬಟ್ ಅಗ್ರೀಡ್ ಪೇಮೆಂಟ್ ಎಷ್ಟು ಕೊಡ್ತೀನಿ ಅಂತ ಹೇಳಿದ್ರೆ ಗ್ಯಾರಂಟಿ ಇಲ್ಲಿ ಕೊಡ್ತಾರೆ. The maximum profit guarantee to the Sana ಎಷ್ಟು? ಏಟ್ ತೌಸಂಡ್. ಏಟ್ ತೌಸಂಡಲ್ಲಿ ಸಿಕ್ಸ್ ತೌಸಂಡು ಹೋಯಿತು ಅಂತ ಹೇಳಿದ್ರೆ ಟೂ ತೌಸಂಡ್ ಬಂತು. ಸೊ ಹಾಗಿದ್ರೆ ಇನ್ನೂ ಇವ್ರು ಏನು ಮಾಡಬೇಕು? ಇನ್ನೂ ಯಾರ್ಯಾರ ಕೈಲಿ ಕೊಡಬೇಕು ಗೊತ್ತಾಗುತ್ತೆ ಇಲ್ಲಿ, ಹೌದಾ? ಅನು ಕೊಡಬೇಕು ಅಥವಾ ಏನು ಸುಮಾ ಕೊಡಬೇಕು, ಇಬ್ಬರು ಕೂಡ ಕೊಡ್ತೀನಿ ಅಂತ ಹೇಳಿದ್ರು. ಸೊ ಹಾಗಾಗಿ ಈ ಪ್ರಾಫಿಟ್ ಶೇರಿಂಗ್ ರೇಷಿಯೋನ ಏನು ಮಾಡಿದ್ದೀನಿ ನಾನು ಮಾಡ್ಕೊಂಡಿದ್ದೀನಿ. Three by five into two thousand ಮಾಡಿಕೊಂಡ್ರೆ ನಮಗೆ ಟ್ವೆಲ್ ಹಂಡ್ರೆಡ್ ಯಾರ್ದು ಕೊಡಬೇಕಾಗುತ್ತೆ? ಡೆಫಿಷಿಯನ್ಸಿ ಯಾರಿಗೆ ಬರುತ್ತೆ? ಅನುಗ್ ಬರುತ್ತೆ. ಸೊ ಅದೇ ರೀತಿಯಾಗಿ ಸುಮಾ ಡೆಫಿಷಿಯನ್ಸಿ ಎಷ್ಟಿದೆಪ್ಪ ಅಂತ ಹೇಳಂತಂದರೆ two by five divided two by five into two thousand ಮಾಡಿಕೊಂಡ್ರೆ ಇವಳಿಗೆ ಬರ್ತಕ್ಕಂಥದ್ದು ಏಯ್ಟ್ ಹಂಡ್ರೆಡ್ ರುಪೀಸು. ಓಕೆ, ಎಷ್ಟು ರುಪೀಸ್ ಬಂತು? Eight hundred rupees. So eight hundred rupees total ಎಷ್ಟಾಯಿತು? ಎರಡು ಸಾವಿರ ರೂಪಾಯಿ. ಅಂದರೆ ಡೆಫಿಷಿಯನ್ಸಿ ಏನಾಯಿತು? ಫುಲ್ಫಿಲ್ ಆಯಿತು ಇಲ್ಲಿ. ಸೊ ಫೈನ್ that ನಾವೇನು ಮಾಡೋಣ, ಅದೇ ಅಮೌಂಟನ್ನು ಏನು ಮಾಡೋಣ ಇಲ್ಲಿ ಬರೆಯೋಣ. ಇವಾಗ ಡೆಫಿಷಿಯನ್ಸಿ ಕಾಲಮ್ಸ್ಗಳಲ್ಲಿ ಏನು ಮಾಡೋಣ, ಬರೆಯೋಣ. ಡೆಫಿಷಿಯನ್ಸಿ ಕಾಲಮಲ್ಲಿ ಎಷ್ಟು ಬರಿಬೇಕು ಇವಾಗ ಇವನಿಗೆ? ಇವರಿಗೆ ಎಷ್ಟು ಬರಿಬೇಕು? ಟ್ವೆಲ್ ಹಂಡ್ರೆಡ್ ಬರಿಬೇಕು. ಓಕೆ, ಯಾರಿಗೆ? ಅನುಗೆ ಎಷ್ಟು ಬರಿಬೇಕು? ಟ್ವೆಲ್ ಹಂಡ್ರೆಡ್ ಬರಿಬೇಕು. ಅದೇ ರೀತಿಯಾಗಿ ಸುಮಾಗೆ ಎಷ್ಟು ಬರಿಬೇಕು? ಏಯ್ಟ್ ಹಂಡ್ರೆಡ್ ಬರಿಬೇಕು. ಬರೆದಾದ ನಂತರ ಔಟ್ರ್ ಕಾಲಮ್ಗೆ ಏನು ಹಾಕೋಣ? ಅಮೌಂಟನ್ನು ಹಾಕೋಣ. ಏಯ್ಟೀನ್ ತೌಸಂಡಲ್ಲಿ ಟ್ವೆಲ್ ಹಂಡ್ರೆಡ್ ಹೋಯಿತು ಅಂತ ಹೇಳಂತಂದರೆ sixteen thousand eight hundred rupees ಆಗಿರುತ್ತೆ. ಸೊ ಅದೇ ರೀತಿಯಾಗಿ ಟ್ವೆಲ್ ತೌಸಂಡಲ್ಲಿ ಏಯ್ಟ್ ಹಂಡ್ರೆಡ್ ಹೋಯಿತು ಅಂತ ಹೇಳಿದ್ರೆ we will get the eleven thousand two hundred rupees, eleven thousand two hundred rupees. But when we come to the part of an ಸನಾಗೆ ಸನಾಗೆ ಬಂದರೆ ಇವಳಿಗೆ ಡೆಫಿಷಿಯನ್ಸಿನ ಏನಾಗಿರುತ್ತೆ, ಇವರಿಬ್ರಿಗೂ ಏನು ತೆಗೆದಿರ್ತೀವಲ್ವ, ತೆಗೆದ ಅಮೌಂಟನ್ನು ಇವ್ರಿಗೆ ಹಂಚ್ಬೇಕು. ಅದನ್ನು ಇವಳಿಗೆ ಏನು ಮಾಡಬೇಕು? ಹಂಚಬೇಕು. That is what the twelve hundred, that is what the eight hundred total together. ಇಲ್ಲಿ ಆರು ಸಾವಿರ, ಇದು ಒಂದಿಷ್ಟು ಟೋಟಲ್ ಮಾಡಿಕೊಂಡ್ರೆ ಎಂಟು ಸಾವಿರ ರೂಪಾಯಿಗಳನ್ನು ಇವಳಿಗೆ ಹಂಚಿ ಟೋಟಲ್ ಶೀಟನ್ನು ಏನು ಮಾಡ್ಬಿಡ್ತೀವಿ ನಾವು ತರ್ಟಿ ಸಿಕ್ಸ್ ತೌಸಂಡು ಟೋಟಲ್ ಮಾಡ್ಕೊಂಡು ಹೋಗ್ಬಿಡ್ತೀವಿ. ಸೊ ಇದು ಏನಾಗಿರುತ್ತೆ ಅಂದರೆ ಈ ಪ್ರಾಬ್ಲಮ್ ಇಲ್ಲಿಗೆ ಇಷ್ಟು ಕಂಪ್ಲೀಟ್ ಆಗುತ್ತೆ. ಸೊ ಈಸಿ ಅಂದ್ಕೊಂಡಿದ್ದೀನಿ ನಾನು, ನಿಮ್ಮೆಲ್ಲರಿಗೂ ಕೂಡ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಸೊ ಫೈನ್ that ಮುಂದಿನ ಪ್ರಾಬ್ಲಮಲ್ಲಿ ನಾವು ಮತ್ತೆ ಸಿಗೋಣ. ಸೊ ಇಷ್ಟೇ ಆಗಿರುತ್ತೆ. ನಾನು if in case ಇದೇ ಪ್ರಾಫಿಟ್ ಏನಾದರೂ ಕೂಡ ನಾನು ಇದೇ ಪ್ರಾಫಿಟನ್ನು ಹಿಡ್ಕೊಂಡು ಏನು ಮಾಡ್ತೀನಿ, ನಿಮಗೆ ಇನ್ನೊಂದು ಪ್ರಾಬ್ಲಮ್ ಇದೇ ಪ್ರಾಬ್ಲಮ್ ಕಂಟಿನ್ಯೂಯೇಷನ್ ಮಾಡಿ ನಿಮಗೆ ಎಕ್ಸ್ಪ್ಲೇನ್ ಮಾಡಿಬಿಡ್ತೀನಿ ಯಾವ ರೀತಿ ಅಂತ ಹೇಳಿ. ಹಾಫ್ ಇದ್ದಾಗ ಏನಾಗುತ್ತೆ ಪರಿಸ್ಥಿತಿ ಅಂತ ಹೇಳಿ. ಸೊ ಇದೇ ಡೆಫಿಷಿಯನ್ಸಿ ಏನಾದರೂ ಕೂಡ ಈ ರೀತಿ ಇತ್ತು ಅಂತ ಅಂದ್ಕೊಳ್ಳಿ. ಡೆಫಿಷಿಯನ್ಸಿ ಏನಾಯಿತು ಇದೇ ರೀತಿ ಇತ್ತು ಅಂದರೆ ಹಾಫ್ ಇದ್ದರೆ, ಅಂದರೆ ನಾನು ಇಲ್ಲಿ ಹಾಫ್ ಅಂತ ಹೇಳಿದ್ದೆ ನಾನು. ಸೊ ಮೊದಲು ಎಕ್ಸ್ಪ್ಲೇನ್ ಮಾಡಬೇಕಾದ್ರೆ ಹೇಳಿದ್ದೆ ಹಾಫ್ ಅಂತಂತ ಹೇಳಂದರೆ ಇವಾಗ ಡೆಫಿಷಿಯನ್ಸಿ ಎಷ್ಟಿದೆ ನಮಗೆ ಟೂ ತೌಸಂಡ್ ಇದೆ. ಡೆಫಿಷಿಯನ್ಸಿ ಎಷ್ಟಿದೆ ಟೂ ತೌಸಂಡ್. ಈ ಟೂ ತೌಸಂಡನ್ನು ಫಾರ್ ಎಕ್ಸಾಂಪಲ್ ಅನು ಮತ್ತು ಸುಮಾ ಇಬ್ಬರು ಕೂಡ ಈಕ್ವಲ್ ಆಗಿ ಶೇರ್ ಮಾಡ್ತಾ ಇದ್ರು ಅಂತಂತ ಹೇಳಿದ್ರೆ, ಹೌದಾ? ಈಕ್ವಲ್ ಆಗಿ ನಾವು ಶೇರ್ ಮಾಡ್ತಾ ಇದ್ವಿ ಅಂತ ಹೇಳಂದ್ರೆ ಅನು ಎಷ್ಟು ಕಟ್ಟಬೇಕು, ಒಂದು ಸಾವಿರ ಕಟ್ಟಬೇಕು. ಸುಮಾ ಎಷ್ಟು ಕಟ್ಟಬೇಕು, ಒಂದು ಸಾವಿರ ಕಟ್ಟಬೇಕು. ಎರಡು ಸಾವಿರ ನಾವೇನು ಮಾಡ್ತಿದ್ವಿ, ಒಂದೊಂದು ಸಾವಿರ ಇಲ್ಲಿ ಬರಿತಾ ಇದ್ವಿ, ಒಂದು ಸಾವಿರ ಇಲ್ಲಿ ಬರಿತಾ ಇದ್ವಿ, ಒಂದು ಸಾವಿರ ಇಲ್ಲಿ ಬರಿತಾ ಇದ್ವಿ. ಇಬ್ಬರದು ಕೂಡ ಏನು ಮಾಡ್ತೀವಿ ಇಲ್ಲಿ ಬರೆದು ಏಯ್ಟ್ ತೌಸಂಡನ್ನು ಪೇಮೆಂಟು ಮಾಡ್ತಾ ಇದ್ವಿ. ಸೊ ಅದೇ ರೀತಿಯಾಗಿ agreed value of an fix ಇತ್ತು ಅಂತ ಅಂದ್ಕೊಳ್ಳಿ. If in case fix ಇತ್ತು ಅಂತಂದರೆ ಫಿಕ್ಸ್ ಯಾರು ಇಲ್ಲಿ ಅನುನೇ ಏನು ಮಾಡ್ತೀನಿ ನಾನು ಅಷ್ಟು ದುಡ್ಡು ಕೊಡ್ತೀನಿ ಅಂತಂದೇಳಿ, the whole amount is going to be given by the only the one partner. ಒಂದೇ ಪಾರ್ಟ್ನರ್ ನಾನು ನಿಂಗೆ ದುಡ್ಡು ಕೊಟ್ಬಿಡ್ತೀನಿ, ನೀನು ಬಂದುಬಿಡು ಅಂತಂತೇಳಿ ಅಂತಂತೇಳಿ ಅಂದಾಗ, ಸೊ ಇಲ್ಲಿ ಏನಾಯಿತು ಅಂತ ಹೇಳಂದರೆ ಓನ್ಲಿ ಇವನೇ ಏನು ಮಾಡ್ತಿದ್ದ ಎರಡು ಸಾವಿರ ರೂಪಾಯಿ. ಓಕೆ, ಇವ್ರು ಏನು ಮಾಡ್ತಿದ್ರು ಅನು ಅಂತಕ್ಕಂಥವ್ರು ಏನು ಮಾಡ್ತಿದ್ರು ಎರಡು ಸಾವಿರ ರೂಪಾಯಿ ಇಲ್ಲಿ ಮಾತ್ರ ಏನಾಗ್ತಿತ್ತು ಡೆಫಿಷಿಯನ್ಸಿ ಬರ್ತಾಯಿತ್ತು. ಸೊ ಇಲ್ಲಿ ಎಲ್ಲಿ ಕೂಡ ಡೆಫಿಷಿಯನ್ಸಿ ಅಂತಕ್ಕಂಥದ್ದು ಏನಾಗಲ್ಲ, ಬರಲ್ಲ. ಓಕೆ, ಸೊ ಸಿಂಪಲ್ ಆಗಿರುತ್ತೆ ಪ್ರಾಬ್ಲಮ್ಮು. ಸೊ ಇದು ಅಷ್ಟೊಂದು ಏನು ಇಂಪಾರ್ಟೆನ್ಸ್ ಅಲ್ಲ, ಬಟ್ ಇವೊಂದು we need to be check it out. ಇದನ್ನು ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀನಿ ತಮ್ಮೆಲ್ಲರಿಗೂ ಕೂಡ. ಅರ್ಥ ಆಗದಿದ್ದರೆ ಕಾಮೆಂಟ್ ಮಾಡಿ ದಯವಿಟ್ಟು. ಸೊ ನಾನು ಮತ್ತೆ ಇನ್ನೊಂದು ಪ್ರಾಬ್ಲಮನ್ನು ನಿಮ್ಗೆ ಏನು ಮಾಡ್ತೀನಿ ಹೇಳಿ ತಿಳಿಸೋಕ್ಕೆ ಇಷ್ಟ ಆಗುತ್ತೆ. ಸೊ ದಯವಿಟ್ಟು ಎಲ್ಲರೂ ಕೂಡ ನೋಟ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇನ್ನೊಬ್ಬರಿಗೆ ಸ ಶೇರ್ ಮಾಡಿ. ಸೊ ಈ ವಿಡಿಯೋದಲ್ಲಿ ನೀವು ಹೆಚ್ಚು ಹೆಚ್ಚು ಲೈಕ್ಗಳನ್ನು ಮಾಡೋದ್ರಿಂದ, ಕಮೆಂಟ್ ಮಾಡೋದ್ರಿಂದ ನಮ್ಮೆಲ್ಲರಿಗೂ ಕೂಡ ಏನಾಗುತ್ತೆ, ಹೆಲ್ಪ್ ಆಗುತ್ತೆ, ಕಲಿಯೋರಿಗೂ ಕೂಡ ಹೆಲ್ಪ್ ಆಗುತ್ತೆ. ಆದಷ್ಟು ನಿಮ್ಮ ಗ್ರೂಪ್ಸ್ಗಳಲ್ಲಿ ಇದನ್ನ ಏನು ಮಾಡಿ ಶೇರ್ ಮಾಡಿ. ಧನ್ಯವಾದಗಳು. ಮತ್ತೊಮ್ಮೆ ಸಿಗೋಣ. ಎಲ್ಲರಿಗೂ ವಂದನೆಗಳು.